ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಸಂಜೆ ಆರು ಗಂಟೆಗೆ ಗ್ರಾಮದೇವತೆ ದೇವಸ್ಥಾನದ ಹಿಂಭಾಗ ನಗರಸಭೆ ವಾಣಿಜ್ಯ ಮಳಿಗೆಗಳ ಆವರಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಹರಿಹರ ತಾಲೂಕು ಸಮಿತಿ ಹಾಗೂ ಹರಿಹರ ನಗರದ ದಾವಣಗೆರೆ ಮಲ್ಟಿಪರ್ಪಸ್ ಮೆಕ್ಯಾನಿಕ್ ಟೆಕ್ನಿಷಿಯನ್ ಅಸೋಸಿಯೇಷನ್ನ ಸಂಯುಕ್ತಾಶ್ರಯದಲ್ಲಿ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿಬ್ಬಾಣ ದಿನಾಚರಣೆಯ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಅವರ ಜೀವನದ ಕೆಲವು ಸುಂದರ ಕ್ಷಣಗಳನ್ನು ಸಂಘದ ಹರಿಹರ ತಾಲೂಕು ಹಾಗೂ ದಾವಣಗೆರೆ ಜಿಲ್ಲಾ ಘಟಕದ ಸಂಚಾಲಕರಾದ ಆರ್ ಶ್ರೀನಿವಾಸ್ ಸ್ಮರಿಸಿದರು. ಈ ಸಂದರ್ಭದಲ್ಲಿ ಸಂಘದ ಗ್ರಾಮಾಂತರ ಸಂಘಟನಾ ಸಂಚಾಲಕರುಗಳು ಹಾಗೂ ಸಂಘದ ಹರಿಹರ ತಾಲೂಕು ಖಜಾಂಚಿ ಎಲ್ ತಿಪ್ಪೇಶ್, ಸಂತೋಷ್ ನೋಟದವರು ಹಾಗೂ ಕರಿಬಸಪ್ಪ ಗ್ರಾಮಾಂತರ ಸಂಚಾಲಕರು ಹಾಗೂ ಎಂಟಿಆರ್ ಮಂಜುನಾಥ್, ಗಣೇಶ್ ಬೆಳಗೆರೆ ಮತ್ತು ಹರಿಹರ ನಗರದ ದಾವಣಗೆರೆ ಮಲ್ಟಿಪರ್ಪಸ್ ಮೆಕ್ಯಾನಿಕ್ ಟೆಕ್ನಿಷಿಯನ್ ಅಸೋಸಿಯೇಷನ್ನ ತಾಲೂಕು ಅಧ್ಯಕ್ಷರಾದ ಶೇಖ್ ಮೆಹಬೂಬ್ ಕಣವಿ ಹಾಗೂ ಸಂಘದ ಇನ್ನಿತರ ಸದಸ್ಯರು ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದ ಮುಂದೆ ಜ್ಯೋತಿ ಬೆಳಗಿಸೋದ್ರ ಮೂಲಕ, ಕ್ಯಾಂಡಲ್ ಹಚ್ಚೋದ್ರ ಮೂಲಕ ಜೈ ಭೀಮ್ ಜೈ ಜೈ ಭೀಮ್ ಎಂದು ಘೋಷಣೆಯನ್ನ ಕೂಗೋದ್ರ ಮೂಲಕ ಅರವತ್ತೊಂಬತ್ತನೇ ಮಹಾಪರಿನಿಬ್ಬಾಣ ದಿನಾಚರಣೆಯನ್ನ ಆಚರಿಸಲಾಯಿತು. ವರದಿ Syed Shameer, A B News Kannada, Harihara.
ಮಹಾನಾಯಕ ಅವರು, ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ಸಾಲದು. ಅಂತ ವ್ಯಕ್ತಿಯ ಇವತ್ತೊಂದು ಪರಿನಿಬ್ಬಾಣ ದಿನಾಚರಣೆಯನ್ನ ಆಚರಣೆ ಮಾಡ್ತಿದ್ದ ಸಮಯದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ದಯವಿಟ್ಟು.